ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ 100 ವರ್ಷಕ್ಕೂ ಹಳೆಯದಾದ ವಿಂಟೇಜ್ ಕಾರುಗಳ ಪ್ರದರ್ಶನವನ್ನು ಚಿಂತಾಮಣಿ ನಗರ ಹೊರವಲಯದ ಗೋಪಸಂದ್ರ ಕೆರೆ ಮುಂಭಾಗದಲ್ಲಿನ ಅದ್ವೈತ ಹುಂಡೈ ಶೋರೂಂ ಬಳಿ ಶೋರೂಂನ ಸೇಲ್ಸ್ ಹೆಡ್ ಚರಣ್ ಪೂಬತ್ತಿರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರದರ್ಶನದಲ್ಲಿ ಲ್ಯಾಂಡ್ ರೋವರ್, ಅಂಬಾಸಿಡರ್, ರೋಲ್ಸ್ ರಾಯ್ ಸೇರಿದಂತೆ 40ಕ್ಕೂ ಹೆಚ್ಚು ವಿಂಟೇಜ್ ಕಾರುಗಳು ಭಾಗವಹಿಸಿತ್ತು. ಒಂದಕ್ಕಿಂತ ಮತ್ತೊಂದು ವಿಭಿನ್ನವಾಗಿರುವ ಈ ಕಾರುಗಳು ಚಿಂತಾಮಣಿ ಜನತೆಯ ಕಣ್ಮನ ಸೆಳೆಯಿತು.
ನಮ್ಮ ಚಿಂತಾಮಣಿಯ ಅದ್ವೈತ್ ಹುಂಡೈಯಿಂದ ವಿಂಟೇಜ್ ಕಾರ್ ಎಕ್ಸಿಬಿಷನ್ಗೆ ಎಲ್ಲ ಬಂದಿದ್ದ ಗ್ರಾಹಕರು ಮತ್ತು ನಮ್ಮ ಸಹೋದ್ಯೋಗಿಗಳಿಗೆ ತುಂಬ ಧನ್ಯವಾದಗಳು. ಮತ್ತು ನಮ್ಮ ಪತ್ರಕರ್ತರಿಗೆ ತುಂಬ ಧನ್ಯವಾದಗಳು. ಮತ್ತು ಪೊಲೀಸ್ ಸಿಬ್ಬಂದಿಯವರು ತುಂಬ ಧನ್ಯವಾದಗಳು ಅರ್ಪಿಸುತ್ತೇವೆ. ಏಕೆಂದರೆ ಇಲ್ಲಿರೋದು ಹಳೆ ಕಾರುಗಳು ಎಲ್ಲರೂ ನೋಡಬೇಕು ಎಂಬ ಒಂದು ವಿಷಯಕ್ಕಾಗಿ ನಾವೆಲ್ಲ ತರಿಸಿ ಇಲ್ಲ ಮಾಡಿಸಿದ್ದೆವು. ಮತ್ತು ರಸ್ತೆ ರೋಡ್ ಸೇಫ್ಟಿ ಇದಕ್ಕಾಗಿ ನಾವಿದೆಲ್ಲ ಮಾಡಿದ್ದೀವಿ. ದಯವಿಟ್ಟು ಕಾರ್ ಓಡಿಸುವಾಗ ಸೀಟ್ ಬೆಲ್ಟು ಮತ್ತು ಟೂ ವೀಲರ್ ಓಡಿಸುವಾಗ helmet, documents, licence, RC, insurance, emission test ದಯವಿಟ್ಟು ಎಲ್ಲರೂ ಮೇಂಟೈನ್ ಮಾಡಿ ಅಂತ ವಿನಂತಿಸುತ್ತೇವೆ.
B Devappa, ENEWS TV, Chintamani.